ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ. ಇಂದಿನ ತರಗತಿಯಲ್ಲಿ ನಾವು ಮಾನವನ ಹೃದಯದ ಬಗ್ಗೆ ಅಧ್ಯಯನ ಮಾಡೋಣ. ಹಾಗಿದ್ದರೆ ಇಂದಿನ ತರಗತಿಯಲ್ಲಿ ನಾವು ಮಾನವನ ಹೃದಯದ ಬಗ್ಗೆ ತಿಳಿದುಕೊಳ್ಳೋಣ. ಹೃದಯವು ಆಕ್ಸಿಜನ್ ಸಮೃದ್ಧ ರಕ್ತವನ್ನು ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತದೊಂದಿಗೆ ಮಿಶ್ರಣವಾಗದಂತೆ ತಡೆಯಲು ವಿಭಿನ್ನ ಕೋಣೆಗಳನ್ನು ಹೊಂದಿದೆ. ಅಂದರೆ ಇಲ್ಲಿ ನಾವು ಉಸಿರಾಟ ಕ್ರಿಯೆಯನ್ನು ನಡೆಸುವಾಗ ಏನಾಗುತ್ತಪ್ಪ ಅಂತಂದರೆ ನಮ್ಮ ದೇಹದೊಳಗಡೆ ಬೇರೆ ಬೇರೆ ರೀತಿಯಾದಂಥ ಅನಿಲಗಳು ಸಹ ಏನಾಗ್ತಾವೋ ಪ್ರವೇಶಿಸ್ತಾನೆ. ಕೇವಲ ಆಕ್ಸಿಜನ್ ಮಾತ್ರ ಏನಾಗಲ್ಲ, ನಮ್ಮ ದೇಹದೊಳಗಡೆ ಪ್ರವೇಶ ಆಗೋದಿಲ್ಲ. ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಹೃದಯ ಆಕ್ಸಿಜನ್ ಸಮೃದ್ಧ ರಕ್ತ ಮತ್ತು ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತದೊಂದಿಗೆ ಏನಾಗಬಾರ್ದು, ಮಿಶ್ರಣವನ್ನು ಹೊಂದಬಾರ್ದು. ಅವು ಏನಾಗಬೇಕು, ಬೇರೆ ಬೇರೆ, ಅಂದರೆ ಆಕ್ಸಿಜನ್ ನಮ್ಮ ದೇಹಕ್ಕೆ ಉಪಯೋಗ ಆಗಬೇಕು ಮತ್ತು ಕಾರ್ಬನ್ ಡೈಆಕ್ಸೈಡ್ ಏನಾಗಬೇಕು, ನಮ್ಮ ದೇಹದಿಂದ ಹೊರಗಡೆ ಹಾಕಬೇಕು. ಅದು ಏನಪ್ಪ ಅಂದ್ರೆ ರಕ್ತದೊಂದಿಗೆ, ಅಂದರೆ ನಮ್ಮ ಶ್ವಾಸಕೋಶದೊಳಗಡೆ ರಕ್ತದೊಂದಿಗೆ ಮಿಶ್ರಣವನ್ನು ಹೊಂತಾವು. ಅದಕ್ಕೆ ಅವು ಎರಡು, ಆಕ್ಸಿಜನ್ ಯುಕ್ತ ರಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತ. ರಿಕ್ತ ರಕ್ತ ಅಂದರೆ ಯಾವುದು? ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತ. ಅದೇನಾಗಬಾರ್ದು, ಮಿಶ್ರಣವನ್ನು ಹೊಂದಬಾರ್ದು ಅಂತಂದರೆ ನಮ್ಮ ಹೃದಯದೊಳಗಡೆ ಏನಪ್ಪ ಅಂತಂದರೆ ವಿಭಿನ್ನವಾದ ಒಂದು ಕೋಣೆ ಇದೆ ಅಂತ ಅವ್ರು ಹೇಳ್ತಾರೆ. ಅದೇ ರೀತಿಯಾಗಿ ಕಾರ್ಬನ್ ಡೈಆಕ್ಸೈಡನ್ನು ತೆಗೆದುಹಾಕಲು ಕಾರ್ಬನ್ ಡೈಆಕ್ಸೈಡ್ ಸಮೃದ್ಧ ರಕ್ತವು ಶ್ವಾಸಕೋಶವನ್ನು ತಲುಪಬೇಕು. ಅಂದ್ರೇನು, ಕಾರ್ಬನ್ ಡೈಆಕ್ಸೈಡನ್ನು ಏನು ಮಾಡಬೇಕು, ನಾವು ನಮ್ಮ ಶ್ವಾಸಕೋಶಗಳ ಮುಖಾಂತರ ಏನು ಮಾಡಬೇಕು, ಅದನ್ನು ತೆಗೆದು ಹಾಕಬೇಕು. ಅದು ಏನಾಗಬೇಕಪ್ಪ ಅಂತಂದ್ರೆ ಆ ಒಂದು ಸಮಯದಲ್ಲಿ ಏನು ಮಾಡಬೇಕು, ನಮ್ಮ ಶ್ವಾಸಕೋಶವನ್ನು ಏನಾಗಬೇಕು, ತಲುಪಬೇಕು ಮತ್ತು ಆಕ್ಸಿಜನ್ ಪೂರಿತ ರಕ್ತವನ್ನು ಶ್ವಾಸಕೋಶಗಳಿಂದ ಮರಳಿ ಹೃದಯಕ್ಕೆ ತರಬೇಕು. ಅಂದರೆ ಆಕ್ಸಿಜನ್ ಪೂರಿತ ರಕ್ತ ನಮ್ಮ ದೇಹಕ್ಕೆ ಅವಶ್ಯಕತೆ ಐತಿ, ಅದಕ್ಕೆ ಅದು ಏನು ಮಾಡ್ತೈತಿ, ಶ್ವಾಸಕೋಶ ಮರಳಿ ಅದನ್ನು ಹೃದಯಕ್ಕೆ ತರುವ ಒಂದು ಕೆಲಸವನ್ನು ಮಾಡ್ತೈತಿ. ಅದೇ ರೀತಿಯಾಗಿ ಈ ಆಕ್ಸಿಜನ್ ಸಮೃದ್ಧ ರಕ್ತವು ನಂತರ ದೇಹದ ಉಳಿದ ಭಾಗಗಳಿಗೆ ಪಂಪ್ ಮಾಡಲಾಗುತ್ತದೆ. ಅಂದ್ರೇನು, ಆಕ್ಸಿಜನ್ ಸಮೃದ್ಧ ರಕ್ತ ನಮ್ಮ ದೇಹಕ್ಕೆ ಬೇಕಾಗಿರುವುದು ಯಾವುದು, ಆಕ್ಸಿಜನ್. ಆ ಒಂದು ರಕ್ತವನ್ನು ಏನು ಮಾಡ್ತೈತಿ ಹೃದಯ ಹಂಗಿದ್ರೆ ದೇಹದ ಉಳಿದ ಭಾಗಗಳಿಗೆ ಏನು ಮಾಡ್ತೈತೆ, ಅದನ್ನು ಪಂಪ್ ಮಾಡಲಾಗುತ್ತದೆ. ಯಾಕಂದರೆ ನಮ್ಮ ದೇಹದಲ್ಲಿ ಜೀವಕೋಶಗಳದಾವ, ಅವುಗಳಿಗೆ ಸಹ ಏನು ಬೇಕು, ಆಕ್ಸಿಜನ್ನ ಅವಶ್ಯಕತೆ ಇದೆ. ಆ ಕಾರಣಕ್ಕಾಗಿ ಏನು ಮಾಡ್ತಾವೆ, ನಮ್ಮ ದೇಹದ ಉಳಿದ ಭಾಗಗಳಿಗೆ ಈ ಒಂದು ಆಕ್ಸಿಜನ್ ಸಮೃದ್ಧ ರಕ್ತವನ್ನು ಏನು ಮಾಡ್ತದೆ, ಸರಬರಾಜು ಮಾಡ್ತೈತಿ. ಯಾವುದು? ಹೃದಯ. ಹೌದಾ? ಹಾಗಿದ್ರೆ ನಾವೀಗೇನು ಕಲಿಯೋಣಪ್ಪ ಅಂತಂದ್ರೆ ಆಕ್ಸಿಜನ್ ಸಮೃದ್ಧ ರಕ್ತವು ಶ್ವಾಸಕೋಶಗಳಿಂದ ಹೃದಯದ ಎಡಹೃತ್ಕರ್ಣಕ್ಕೆ ಬರುತ್ತದೆ. ಅಂದ್ರೇನು, ನಾವು ಯಾವಾಗ ಒಂದು ಉಸಿರಾಟ ಕ್ರಿಯೆಯನ್ನು ಮಾಡಿದಾಗ ಏನಾಗ್ತೈತಿ, ಆಕ್ಸಿಜನ್ ಸಮೃದ್ಧ ರಕ್ತ ಎಲ್ಲಿ ತಲುಪಬೇಕಂಗಿದ್ರೆ ಅದು ಶ್ವಾಸಕೋಶಗಳಿಂದ ಎಲ್ಲಿಗೆ ತಲುಪಬೇಕು, ಹೃದಯದ ಎಡ ಹೃತ್ಕರ್ಣಕ್ಕೆ ಏನಾಗಬೇಕು, ಬರುತ್ತದೆ. ನಂತರ ಏನಾಗ್ತದೆ ಅಂದರೆ ಎಡ ಹೃತ್ಕರ್ಷಿ ಏನಾಗುತ್ತದೆ, ಹಿಗ್ಗುವಿಕೆಯಿಂದ ರಕ್ತವು ಎಡ ಹೃತ್ಕರ್ಷಿಗೆ ವರ್ಗಾವಣೆಗೊಳ್ಳುತ್ತದೆ. ಅಂದ್ರೇನು, ಎಡ ಹೃತ್ಕರ್ಷಿ ಯಾವಾಗ ಹಿಗ್ಗಿದಾಗ ಏನು ಮಾಡ್ತದೋ ಆ ರಕ್ತ ಎಲ್ಲಿಗೆ ಬರ್ತೈತಿ, ಎಡ ಹೃತ್ಕರ್ಷಿಗೆ ಏನಾಗಬೇಕು, ಅದು ವರ್ಗಾವಣೆ ಆಗ್ತೈತಿ. ನಂತರ ಆಕ್ಸಿಜನ್ ರಹಿತ ರಕ್ತ, ಆಕ್ಸಿಜನ್ ರಹಿತ ರಕ್ತ ಅಂದ್ರೇನು, ಕಾರ್ಬನ್ ಡೈಆಕ್ಸೈಡನ್ನು ಹೊಂದಿದಂಥ ರಕ್ತ, ಅದು ಏನಾಗಬೇಕು, ಶ್ವಾಸಕೋಶಗಳಿಂದ ಹೃದಯದ ಬಲ ಹೃತ್ಕರ್ಣಕ್ಕೆ ಏನಾಗಬೇಕು? ಬರಬೇಕು. ಬಂದು ಏನಾಗ್ತದೆ? ನಂತರ ಬಲ ಹೃತ್ಕರ್ಷಿಗೆ ವರ್ಗಾವಣೆಗೊಳ್ಳುತ್ತದೆ. ಬಲ ಹೃತ್ಕರ್ಣಕ್ಕೆ ಬಂದು ಎಲ್ಲಿಗೆ ಹೋಗ್ತದೆ ಅದು? ಬಲ ಹೃತ್ಕರ್ಷಿಗೆ. ಯಾವುದು? ಆಕ್ಸಿಜನ್ ರಹಿತ ರಕ್ತ. ಈ ಒಂದು ಆಕ್ಸಿಜನ್ ರಹಿತ ರಕ್ತ ಏನಾಗಬೇಕು? ಅದು ಆಕ್ಸಿಜನ್ ಪೂರಿತ ರಕ್ತ ಆಗಬೇಕು. ಅದಕ್ಕೆ ಅದು ಏನು ಮಾಡುತ್ತಪ್ಪ ಅಂತಂದರೆ ಈ ರಕ್ತವನ್ನು ಆಕ್ಸಿಜನ್ ಪೂರಿತಗೊಳಿಸಲು ಶ್ವಾಸಕೋಶಗಳಿಗೆ ಪಂಪ್ ಮಾಡಲಾಗುತ್ತದೆ. ಶ್ವಾಸಕೋಶಗಳಿಗೆ ಯಾವ ಕಾರಣಕ್ಕೆ ಪಂಪ್ ಮಾಡ್ತದೆ ಅಂತಂದರೆ ಆಕ್ಸಿಜನ್ ರಹಿತ ರಕ್ತ ಏನಾಗಬೇಕು? ಆಕ್ಸಿಜನ್ ಪೂರಿತ ರಕ್ತವಾಗಿ ಮಾರ್ಪಾಡಾಗಿ ನಮ್ಮ ದೇಹದ ವಿವಿಧ ಭಾಗಗಳಿಗೆ ಸರಬರಾಜಾಗಬೇಕು. ಆ ಒಂದು ಕೆಲಸನ ಯಾವುದು ಮಾಡ್ತೈತೆ ಹಂಗಿದ್ರೆ ಶ್ವಾಸಕೋಶಗಳು ಈ ಒಂದು ಕಾರ್ಯವನ್ನು ನಿರ್ವಹಿಸ್ತಾವೆ. ಅದಕ್ಕೆ ಅದನ್ನು ಏನು ಮಾಡಬೇಕು? ಪಂಪ್ ಮಾಡುವ ಅವಶ್ಯಕತೆ ಇದೆ ಅಂತ ಅವರಿಲ್ಲಿ ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಕಶೇರುಕಗಳಲ್ಲಿ ರಕ್ತವು ಪ್ರತಿಯೊಂದು ಪರಿಚಲನೆಗೆ 2 ಬಾರಿ ಹೃದಯವನ್ನು ಹಾದು ಹೋಗುತ್ತದೆ. ಇದನ್ನು ಇಮ್ಮಡಿಯ ಪರಿಚಲನೆ ಅಂತ ಸಹ ನಾವಿಲ್ಲಿ ಹೇಳ್ತೇವೆ. ಅರ್ಥ ಆಯ್ತಾ? ಅದೇ ರೀತಿಯಾಗಿ ಕಿರುತಟ್ಟೆಗಳು ದೇಹದಾದ್ಯಂತ ಸಂಚರಿಸಿ ಗಾಯವಾದ ಪ್ರದೇಶಗಳಲ್ಲಿ ರಕ್ತವು ಹೆಪ್ಪುಗಟ್ಟುವಂತೆ ಮಾಡಿ ರಕ್ತದ ಸೋರುವಿಕೆಯನ್ನು ಏನು ಮಾಡ್ತದೆ? ನಿಲ್ಲಿಸ್ತದೆ. ಅಂದ್ರೇನು, ನಮ್ಮ ದೇಹದಲ್ಲಿ ಯಾವುದೇ ಒಂದು ಗಾಯವಾದಾಗ, ಉದಾಹರಣೆಗೆ ನೀವು ಬಿದ್ದಾಗಲಿ, ನಿಮ್ಮ ಕೈಗೆ ಏನಾದರೂ ತೆರೆದಾಗಲಿ, ಆ ಒಂದು ಪ್ರದೇಶದಿಂದ ಏನಾಗ್ತೈತಿ? ರಕ್ತ ಬರಲು ಪ್ರಾರಂಭ ಆಗ್ತೈತಿ. ಅದೇ ಕೆಲವು ಸಮಯಗಳ ನಂತರ ಏನಪ್ಪ ಅಂತಂದ್ರೆ ಆ ರಕ್ತ ಸ್ರವಿಕೆ ಏನಾಗ್ತೈತಿ? ನಿಂತು ಹೋಗ್ತೈತಿ. ಯಾಕೆ ನಿಲ್ಲತ್ತಪ್ಪ ಅಂತಂದ್ರೆ ನಮ್ಮ ರಕ್ತದಲ್ಲಿ ಇರುವಂತಹ ಯಾವುದು ಕಿರುತಟ್ಟೆಗಳು ಏನು ಮಾಡ್ತಾವೆ? ಈ ಒಂದು ಕಾರ್ಯವನ್ನು ನಿರ್ವಹಿಸಿ ಏನು ಮಾಡ್ತಾವೆ? ಆ ರಕ್ತವನ್ನು ಸೋರುವಿಕೆಯಿಂದ ಏನು ಮಾಡ್ತಾವೆ? ನಿಲ್ಲಿಸುವಂಥ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡ್ತಾವೆ. ಅರ್ಥ ಆಯ್ತಾ? ರಕ್ತವು ಒಂದು ದ್ರವರೂಪಿ ಸಂಯೋಜಕ ಅಂಗಾಂಶವಾಗಿದ್ದು ಆಹಾರ, ಆಕ್ಸಿಜನ್ ಮತ್ತು ತ್ಯಾಜ್ಯ ವಸ್ತುಗಳನ್ನು ನಮ್ಮ ದೇಹದಲ್ಲಿ ಸಾಗಾಣಿಕೆ ಮಾಡುತ್ತದೆ. ಇಲ್ಲೇನು ಮಾಡುತ್ತದೆ ರಕ್ತ ಅಂತಂದರೆ ಆಹಾರ, ಆಕ್ಸಿಜನ್ ಮತ್ತು ತ್ಯಾಜ್ಯ ವಸ್ತುಗಳು. ಆಹಾರ ಅಂತಂದ್ರೆ ಏನು? ನಾವು ಕಲ್ತಿದ್ದು ಯಾವುದು? ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಕಲ್ತಿದ್ವಿ. ವಿಲ್ಲೈಗಳು ಎಲ್ಲಿರ್ತಾವೆ? ಸಣ್ಣ ಕರುಳಿನಲ್ಲಿ ಇರ್ತಾವೆ. ಅವು ಏನು ಮಾಡ್ತಾವೆ? ಯಾವಾಗಲೂ ರಕ್ತದ ಸಮೃದ್ಧಿಯನ್ನು ಹೊಂದಿರ್ತಾವೆ. ಅವಾಗ ಏನು ಮಾಡ್ತಾವು? ನಮ್ಮ ಆ ಸಣ್ಣ ಕರುಳಿನಲ್ಲಿ ಜೀರ್ಣವಾದಂತಹ ಸಂಪೂರ್ಣ ಆಹಾರವನ್ನು ಏನು ಮಾಡ್ತಾವು? ರಕ್ತದ ಮುಖಾಂತರ ನಮ್ಮ ದೇಹದ ಎಲ್ಲ ಭಾಗಗಳಿಗೆ ಏನು ಮಾಡ್ತಾವೆ? ಅದನ್ನು ಸರಬರಾಜು ಮಾಡ್ತಾವೆ ಅನ್ನುವುದನ್ನು ನಾವು ಕಲ್ತಿದ್ವಿ. ಅದೇ ರೀತಿಯಾಗಿ ಆಕ್ಸಿಜನ್ ಮತ್ತು ತ್ಯಾಜ್ಯ ವಸ್ತುಗಳು, ಆಕ್ಸಿಜನ್ ಅಂತ ನಾವು ಕಲಿತ್ವಿ. ಈಗಾದರೂ ನಾನು ಹೃದಯ ಯಾವ ರೀತಿಯ ಕೆಲಸ ನಿರ್ವಹಣೆ ಮಾಡ್ತೇನೆ ಅಂತ ಹೇಳಿದ್ವಿ. ಈ ರೀತಿಯಾಗಿ ರಕ್ತವು ಸಹ ಆಕ್ಸಿಜನನ್ನು ಜೀವಕೋಶಗಳಿಗೆ ಸರಬರಾಜು ಮಾಡ್ತೈತಿ. ಅದೇ ರೀತಿಯಾಗಿ ತ್ಯಾಜ್ಯ ವಸ್ತುಗಳು ಅಂತಂದರೆ ನಮ್ಮ ದೇಹಕ್ಕೆ ಉಪಯೋಗ ಇಲ್ಲದೇ ಇರುವಂತಹ, ಹೌದಾ, ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳು ಅಂತ ಹೇಳ್ತೇವೆ, ಹೌದಾ. ಮಾನವನ ಯಾವುದು ವಿಸರ್ಜನಾಂಗ ವ್ಯೂಹದಲ್ಲಿ ನಾವು ಇದನ್ನು ಕಲ್ತಿದ್ವಿ, ಹೌದಾ. ಅದೇ ರೀತಿಯಾಗಿ ನಮ್ಮ ದೇಹದಲ್ಲಿ ಇವೆಲ್ಲ ಏನಾಗಬೇಕು? ಸಾಗಾಣಿಕೆ ಮಾಡ್ತದೆ. ಯಾವುದು? ರಕ್ತ ಈ ರೀತಿಯಾಗಿ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ ಅಂತ ಅವರಲ್ಲಿ ಹೇಳ್ತಾರೆ. ರಕ್ತವು ಪ್ಲಾಸ್ಮಾ ಎಂಬ ದ್ರವ ಮಾಧ್ಯಮವನ್ನು ಹೊಂದಿದೆ. ಅದರಲ್ಲಿ ಜೀವಕೋಶಗಳು ನಿಲಂಬಿತ ಸ್ಥಿತಿಯಲ್ಲಿರುತ್ತವೆ. ಆಹಾರ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಯುಕ್ತ ತ್ಯಾಜ್ಯವನ್ನು ಕರಗಿದ ರೂಪದಲ್ಲಿ ಪ್ಲಾಸ್ಮಾ ಸಾಗಿಸುತ್ತದೆ. ನಾನು ಹೇಳಿದ್ದೆ, ಅದೇ ನೈಟ್ರೋಜನ್ ಯುಕ್ತ ತ್ಯಾಜ್ಯವನ್ನು ಸಹ ಏನು ಮಾಡ್ತದೆ? ದೇಹದಿಂದ ಹೊರಗಡೆ ಹಾಕುವಂಥ ಅವಶ್ಯಕತೆ ಇದೆ. ಅದೇ ರೀತಿಯಾಗಿ ಆಹಾರ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನ್ನೋಂಥ ತ್ಯಾಜ್ಯಗಳು, ಅಂದರೆ ಜೀರ್ಣವಾಗದೇ ಇರುವಂಥ ಆಹಾರಗಳನ್ನು, ಮತ್ತು ಅದೇ ರೀತಿಯಾಗಿ ಕಾರ್ಬನ್ ಡೈಆಕ್ಸೈಡ್ ಅಂದರೆ ನಮ್ಮ ದೇಹಕ್ಕೆ ಉಪಯೋಗ ಇಲ್ಲದೇ ಇರುವಂಥ ಒಂದು ತ್ಯಾಜ್ಯವನ್ನು ಹೊರಹಾಕುವಂಥ ಕಾರ್ಯವನ್ನು ಯಾವ ನಿರ್ವಹಿಸ್ತಾ ಹೋಗಿದ್ರೆ ಪ್ಲಾಸ್ಮಾ ಈ ಒಂದು ಕೆಲಸವನ್ನು ನಿರ್ವಹಣೆ ಮಾಡ್ತಾವೆ. ಅದೇ ರೀತಿಯಾಗಿ ಮಾನವರ ಹೃದಯವು ಸ್ನಾಯುವಿನಿಂದಾದ ಒಂದು ಅಂಗವಾಗಿದ್ದು ನಮ್ಮ ಮುಷ್ಟಿಯಷ್ಟು ದೊಡ್ಡದಾಗಿದ್ದು 4 ಕೋಣೆಗಳನ್ನು ಹೊಂದಿದೆ. ಹೌದಾ? ನಾ ಈಗ ತಾನೇ ಏನು ಮಾಡಿದ್ದೆ, ಹೃದಯದ ಬಗ್ಗೆ ನಿಮಗೆ ಹೇಳಿಕೊಟ್ಟಿದ್ದೆ, ಅದು ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತೈತೆ ಅಂತೇಳಿ. ಇದು ಅರ್ಥ ಆಗೈತೆ ಅಂತ ನಿಮ್ಗೆ ತಿಳ್ಕೊತೀನಿ. ಇಂದಿನ ತರಗತಿಯಲ್ಲಿ ನಾವು ಏನು ಕಲ್ತೇವಪ್ಪ ಅಂತಂದ್ರೆ, ನಮ್ಮ ದೇಹದಲ್ಲಿ ಹೃದಯ ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತೈತಿ, ಆಕ್ಸಿಜನ್ ಯುಕ್ತ ರಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತವನ್ನು ಯಾವ ರೀತಿಯಾಗಿ ನಮ್ಮ ಶ್ವಾಸಕೋಶಗಳು ಶುದ್ಧ ಮಾಡ್ತಾವು ಮತ್ತು ಅದೇ ರೀತಿಯಾಗಿ ರಕ್ತವು ಯಾವ ರೀತಿಯಾಗಿ ನಮ್ಮ ಕಾರ್ಯವನ್ನು ನಿರ್ವಹಣೆ ಮಾಡ್ತೈತಿ ಅಂತಂದ್ರೇನು, ಆಹಾರ, ಆಕ್ಸಿಜನ್ ಮತ್ತು ತ್ಯಾಜ್ಯ ವಸ್ತುಗಳನ್ನು ಯಾವ ರೀತಿಯಾಗಿ ರಕ್ತ ಇವುಗಳನ್ನು ಸಾಗಾಣಿಕೆ ಮಾಡುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತೈತಿ ಅನ್ನೋದನ್ನು ಕಲಿತ್ವಿ. ವಿದ್ಯಾರ್ಥಿಗಳೇ, ಹೆಂಗಿದ್ರೆ ಇಂದಿನ ತರಗತಿ ನಿಮಗೆ ಉಪಯೋಗ ಆಗೈತೆ ಅಂತ ಅನ್ಕೋತೀನಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋವನ್ನು ಶೇರ್ ಮಾಡಿ. ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.